Roopa madam, Roopa madam.
Mysuru ರಾಜಮನೆತನಕ್ಕೆ ದಸರಾದ ಅಧಿಕೃತ ಆಹ್ವಾನ ನೀಡಿದ ಜಿಲ್ಲಾಡಳಿತ. ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, ಅಂಬಾವಿಲಾಸ ಅರಮನೆ ಆವರಣದಲ್ಲಿ ಸಿದ್ಧತಾ ಕಾರ್ಯಗಳು ಗರಿಗೆದರಿವೆ. ದಸರಾ ಉದ್ಘಾಟನೆ ಕುರಿತ ಚರ್ಚೆಗಳ ನಡುವೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ನೇತೃತ್ವದಲ್ಲಿ ಜಿಲ್ಲಾಡಳಿತದಿಂದ ರಾಜಮನೆತನಕ್ಕೆ ಅಧಿಕೃತ ಆಹ್ವಾನವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ Lakshmikantha Reddy, police commissioner Seema Latkar, S P Vishnuvardhan ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಈ ಕುರಿತು ಮಾತನಾಡಿದ ಎಚ್ ಸಿ ಮಹದೇವಪ್ಪ, ರಾಜಮನೆತನಕ್ಕೆ ಸಾಂಪ್ರದಾಯಿಕ ಆಹ್ವಾನವನ್ನ ನೀಡಲಾಗಿದೆ. ಇನ್ನು ಈ ಕುರಿತು ಮಾತನಾಡಿದ ಸಚಿವ ಎಚ್ ಸಿ ಮಹದೇವಪ್ಪ, ರಾಜಮನೆತನಕ್ಕೆ ಸಾಂಪ್ರದಾಯಿಕ ಆಹ್ವಾನವನ್ನ ನೀಡಲಾಗಿದೆ. ಅವರು ನಮ್ಮನ್ನ ನಗುಮುಖದಿಂದಲೇ ಬರಮಾಡಿಕೊಂಡ್ರು. ನಾಡಹಬ್ಬ ಯಶಸ್ವಿಗೆ ಸಹಕಾರ ಕೊಡುವುದಾಗಿ ಹೇಳಿದ್ದಾರೆ. ಕಳೆದ ಬಾರಿ ಅರಮನೆ ಆವರಣದಲ್ಲಿ ಆಸನ ವ್ಯವಸ್ಥೆ ಹೆಚ್ಚಾಗಿದ್ರಿಂದ ಮಳೆ ಬಂದಾಗ ಸಮಸ್ಯೆಯುಂಟಾಗಿತ್ತು. ಹಾಗಾಗಿ ಈ ಬಾರಿ ಅವರ ಸಲಹೆಯಂತೆ ಅಧಿಕಾರಿಗಳು ಅದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಲಿದ್ದಾರೆ. ದಸರಾ ಚೆನ್ನಾಗಿ ನಡೆಯಲಿದೆ ಎಂಬುದನ್ನು ಹೊರತುಪಡಿಸಿ ಬೇರೇನೂ ಹೇಳಿಲ್ಲ ಎಂದಿದ್ದಾರೆ.
ಈಗ ವಿದ್ಯುಕ್ತವಾಗಿ ಎಂದಿನಂತೆ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ನಾವು ಮಹಾರಾಣಿಯವರನ್ನು ಸ್ವಾಗತ ಹೇಳಿ ಕೇಳಿದ್ದೀವಿ, ಬರಬೇಕು ಅಂತ ಸಹಕಾರ ಕೊಡಬೇಕು ಅಂತೇಳಿ. ಎಂದಿನಂತೆ ಎಲ್ಲ ರೀತಿಯಲ್ಲಿ ಅವರು ನಗುಮುಖದಿಂದಲೇ ಎಲ್ಲ ಚೆನ್ನಾಗಿ ಮಾಡಿ ಜನರೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಚರಿತ್ರೆಯನ್ನು ಸರಿಯಾದ ರೀತಿಯ ಆಗಲಿ ಅಂತ ಅವರು ಸಂತೋಷವಾಗಿಯೇ ಅವರು ಎಂದೂ ಅವರು ಏನು ಕಿರಿಕಿರಿ ಮಾಡಿಲ್ಲ ಯಾವತ್ತೂ. ಅದೇ ಉತ್ಸಾಹ, ಅದೇ ಸಂತೋಷದಿಂದ ನಾಡಹಬ್ಬ ದಸರಾ ಎಲ್ಲ ಜನರನ್ನ ಒಗ್ಗೂಡುವಿಕೆ ಇರಬೇಕು, ಅವರೆಲ್ಲ ಸೌಹಾರ್ದತೆಯಿಂದ ಇರಬೇಕು, ಜನತೆಗೆ ಒಳ್ಳೆಯದಾಗಬೇಕು ಅನ್ನೋ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಏನಾರು ಸಲಹೆ ಕೊಟ್ಟಿದ್ದಾರೆ ಸರ್?
ಹಾಂ,
ಏನಾರು ಸಲಹೆ ಏನಾರು ಕೊಟ್ಟಿದ್ದಾರೆ?
ಸಲಹೆ ಹೇಳಿದ್ದಾರೆ. ಕೆಲವು ಸಲಹೆಯನ್ನು ಜಿಲ್ಲಾಡಳಿತಕ್ಕೆ ಹೋದ ಸಾರಿ ಹೆಚ್ಚು ಸೀಟ್ ಮಾಡಿಬಿಟ್ಟಿದ್ವಿ, ಹೀಗಾಗಿ ಮಳೆ ಬಂತು, ಐದಾರು ಸಾವಿರ ಜನ ಇಲ್ಲಿ ಬಂದ್ಬಿಟ್ರು ಈ ಕಡೆಗೆ. ಆವಾಗ ಸ್ವಲ್ಪ ಅನಾನುಕೂಲ ಆಯಿತು, ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿ ಅಂತ ಹೇಳಿದ್ದಾರೆ. ಸಣ್ಣ ಪುಟ್ಟ ಬಿಟ್ಟರೆ ಏನಿಲ್ಲ, ಅದಕ್ಕೆ ಜಿಲ್ಲಾಡಳಿತ will take action.
Sir, ಇತ್ತೀಚೆಗೆ ಚಾಮುಂಡಿ ಬೆಟ್ಟ ಮತ್ತೆ ಉದ್ಘಾಟನಾ ದಸರಾ ಬಗ್ಗೆ ಒಂದು ಪತ್ರವನ್ನು ಸಹ ಬರ್ದಿದ್ರು ಅವರು. ಅದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿದ್ರಾ ಅಂತ?
ಯಾವ ದಸರಾ ಚೆನ್ನಾಗಾಗಿರಲಿ ಅನ್ನೋದು ಬಿಟ್ಟರೆ ಬೇರೆ ಏನು ಮಾತಿಲ್ಲ. Thank you.
ಅಲ್ಲ, ಹೋದ್ ಸತಿ ಅಂಬಾರಿ ಕಟ್ಟೋ ವಿಚಾರ ಸ್ವಲ್ಪ ವಿಳಂಬ ಎಲ್ಲ ಆಗಿತ್ತು.
ಇಲ್ಲ ಇಲ್ಲ, ಅವ್ರದ್ದೇನು ಅದನ್ನು ಸುಮ್ಮನೆ ಹೇಳಿದ್ರು, ಮಿಸ್ಕಮ್ಯುನಿಕೇಷನ್ ಆಗಿದ್ದಾಯಿತು ಅಂತೇಳಿ. ಇಲ್ಲ, ಅದು ಯಾವ ಮಾತೂ ಇಲ್ಲ. ಟೋಟಲ್ ಆಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ, ಕೊಡ್ತಾರೆ. ಇದು ನಾಡಿನ ಜನತೆಗೆ ಸೇರಿದಂಥ ಉತ್ಸವ, ಇದು ಜನರ ಉತ್ಸವ. ಹೀಗಾಗಿ ಯಾರ್ದು ತಕರಾರಿಲ್ಲ ಆ ಥರದ್ದೇನು. ನಾನು ಐದು ಆರನೇ ದಸರಾ ಇರಬೇಕು, ಯಾವತ್ತೂ ಆ ಥರ ನೋಡಿಲ್ಲ. Thank you.
Okay, thank you.
ಎಲ್ಲ ತಿಂಡಿಗೆ ಬನ್ನಿ.
ಹಾ.
ಓಕೆ.